ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಏನು SSLC ಮಕ್ಕಳ ಸೀರೀಸ್ನ ಮಾಡ್ತಾ ಇದ್ದೆ, ಅವ್ರಿಗೋಸ್ಕರ ಹೇಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಇದ್ದೆ. ಸೊ ಅದ್ರ ಬದಲಾಗಿ ಇದು ಒಂದು ಕ್ಲಾರಿಟಿ ವಿಡಿಯೋ ಆಗಿರುತ್ತೆ. Because comments ಎಲ್ಲ ಬರ್ತಾ ಇತ್ತು, ನೀವು SSLC ಮಕ್ಕಳಿಗೆ ಇಷ್ಟೆಲ್ಲ ಟಿಪ್ಸ್ ಕೊಡ್ತಾ ಇದ್ದೀರಿ ಅಂದರೆ TETಗೂ ಕೂಡ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಅದ್ರ ಜೊತೆನೇ TETದು ನಿಮ್ಮ ರಿಸಲ್ಟ್ ಚೆನ್ನಾಗಿರ್ಬೋದು ಅಂತ ಅಂದ್ಕೊಳ್ತೀವಿ ಅಂತ ಹೇಳಿದರು. ನನ್ನ TET result ಬಗ್ಗೆ ಹಾಗೆ ನನ್ನ TET ಬಗ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಆಲ್ರೆಡಿ ನನ್ನ ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಹೊಸಬ್ರಾಗಿದ್ದರೆ ಗೊತ್ತಿಲ್ಲ ಅಂತ ಅನ್ಸುತ್ತೆ, ನನ್ನ ಚಾನಲಲ್ಲಿ ಅದನ್ನು ನಾನು ಆಲ್ರೆಡಿ ಹಾಕಿದ್ದೀನಿ, ಹೋಗಿ ನೋಡ್ಕೊಳ್ಳಿ. ಸೊ ಇವಾಗ ಬಂದುಬಿಟ್ಟು TETಗೋಸ್ಕರ ಕೂಡ ನಾನು ಸಪ್ರೇಟಾಗಿ ಸೀರೀಸ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆವಾಗೂ ಕೂಡ ಹೇಳ್ತೀನಿ, ಸಾಧ್ಯವಾದಷ್ಟು TET preparation ಹೇಗಿರಬೇಕು, ಹಾಗೆ TET ಪ್ರಿಪ್ರೇಷನ್ಗೆ ನಾನು ಕೂಡ ಹೇಗೆಲ್ಲ ತಯಾರಿ ಮಾಡ್ಕೊಂಡಿದ್ದೆ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾಕೆಂದರೆ ಅದರ ಅನುಭವ ನನಗಿದೆ. ಆದರೆ ನನ್ನ ರಿಸಲ್ಟ್ಗೋಸ್ಕರ ನೀವು ವೇಟ್ ಮಾಡ್ತಾಯಿದ್ರೆ ನೀವು ಅಲ್ಲಿ ನನ್ನ ವೀಡಿಯೋಸ್ನ ನೋಡ್ಕೋಬೋದು. ಸೊ ಬನ್ನಿ, ಇವಾಗ TETಗೆ ಹೇಗೆಲ್ಲ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ. ಫಸ್ಟು ನೀವು ಕ್ವಶನ್ ಪೇಪರ್ನ ಕಲೆಕ್ಟ್ ಮಾಡ್ಕೊಳ್ಳಿ ಎಲ್ಲ ಕಡೆಯಿಂದನೂ ಕೂಡ. ಅಟ್ಲೀಸ್ಟ್ ಒಂದು 5ರಿಂದ 6 ವರ್ಷದ TET question ಪೇಪರ್ನ ರೆಡಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ TET solve ಮಾಡಿರೋದೇ ನಿಮಗೆ ವಿಡಿಯೋಸ್ ಎಲ್ಲದೂ ಕೂಡ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತಾ ಇದೆ, ಅದು ಕೂಡ ನೋಡ್ಕೋಬೋದು. ಬಟ್ ಏನು ನಿಮಗೆ ಕಲೆಕ್ಟ್ ಮಾಡ್ಕೊಂಡ್ರಿ ಅಂದರೆ ಅದರಿಂದ ತುಂಬ ಉಪಯೋಗ ಅಂತ ನಾನು ನಿಮಗೆ ಹೇಳ್ತೀನಿ. ಈಗ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಾಗ ಫೇಸ್ ಟು ಫೇಸ್ ನಿಮಗೆ ಅದನ್ನು ಸಾಲ್ವ್ ಏನಿದೆ ಅನ್ನೋದು ಕೂಡ, ಹಾಗೆ ನೀವು ಕೂಡ ಏನೆಲ್ಲ ಸಾಲ್ವ್ ಮಾಡ್ಕೊಳ್ಬೇಕು, ನೆಕ್ಸ್ಟು ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಅನ್ನೋದು ನಿಮಗೊಂದು ಕ್ಲಿಯರ್ ಪಿಕ್ಚರಲ್ಲಿ ಬಂದ್ಬಿಡುತ್ತೆ. ಒಂದು 5ರಿಂದ 6 ವರ್ಷದ TET question paper ಇದೆ ಅಂತಂದರೆ ಆ ಕ್ವಶನ್ ಪೇಪರ್ನ ಒಂದು ಸಾರಿ ತೊಗೊಂಡ್ಬಿಟ್ಟು ಎಲ್ಲ ಒಂದೊಂದೇ ಕ್ವಶನ್ ಪೇಪರ್ನ ದಿನಕ್ಕೆ ಒಂದು ಸ್ವಲ್ಪ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ನಿಮ್ಮಲ್ಲಿ ಇರೋವಂಥ ನಾಲೆಜ್ಗೆ ತಕ್ಕ ಹಾಗೆ ಅಲ್ಲಿ ಯಾವುದಾದ್ರೂ ಕ್ವಶನ್ ಬಂದಿದೆನಾ ಅಂತ ಗೊತ್ತಾಗುತ್ತೆ. ಈಗ B.Ed ಓದಿರೋರೇ ಮತ್ತು TETನ ನೀವು ಮಾಡ್ತಾ ಇರೋದು, ಇಲ್ಲ ಅಂತಂದರೆ ಯಾರು ಕೂಡ ಮಾಡೋಕ್ಕಾಗಲ್ಲ ಅಲ್ವಾ? ಸೊ B.Ed ಅಂತ ಅಂದರೆ ಆಲ್ಮೋಸ್ಟ್ ನಿಮಗೆ ಬೇಸಿಕ್ ನಾಲೆಜ್ ಇದ್ದೇ ಇರುತ್ತೆ. ಆ ನಾಲೆಜ್ ಎಷ್ಟಿದೆ ಅನ್ನೋದಕ್ಕೋಸ್ಕರ ಆ ಕ್ವಶನ್ ಪೇಪರ್ನ ಒಂದ್ಸಾರಿ ನೋಡ್ಕೊಳ್ಳಿ. ಆ ಕ್ವಶನ್ ಪೇಪರ್ನ ಕ್ಲಿಯರಾಗಿ ಎಲ್ಲ ಎಷ್ಟಿರುತ್ತೆ ನಿಮ್ಮ ಹತ್ರ ಕ್ವಶನ್ ಪೇಪರು ಅದೆಲ್ಲದನ್ನು ಕೂಡ ದಿನಕ್ಕೆ ಒಂದಾದರೂ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಆ ಸಾಲ್ವ್ ಮಾಡುವಂಥ ಇದರಲ್ಲಿ ನಿಮಗೆ ಎಷ್ಟು ಈಸಿ ಅನ್ನಿಸ್ತು, ಎಷ್ಟು ಟಫ್ ಅನ್ನಿಸ್ತು, ಹಾಗೆ ಯಾವುದು ಕ್ವಶನ್ ರಿಪೀಟೆಡ್ ಅನ್ನಿಸ್ತು, ಎಲ್ಲದೂ ಕೂಡ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಯಾವ ರೀತಿಯಾಗಿ ಮತ್ತೆ ನಾನು ನೆಕ್ಸ್ಟು ಪ್ರಿಪ್ರೇಷನ್ನ ಮಾಡ್ಕೋಬೇಕು ನಾನು ಅನ್ನೋದು ಕೂಡ ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಆ ಐಡಿಯಾ ಮುಖಾಂತರ ನೀವು ನೆಕ್ಸ್ಟ್ ಪ್ರಿಪ್ರೇಷನ್ ಆಗಿರ್ಬೋದು, ನೆಕ್ಸ್ಟ್ ತಯಾರಿ ಏನೆಲ್ಲ ಇದೆ TETಗೆ, ಹೇಗೆಲ್ಲ ನಾನು ಮತ್ತೆ ಸ್ಟಡೀಸ್ನ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ನಾವು ಎಷ್ಟೇ ಸ್ಟಡೀಸ್ ಮಾಡಿಕೊಂಡ್ರು ಕೂಡ ಈ TET ಅನ್ನೋದೇನಿದೆ ಅಲ್ವಾ, ನಮಗೆ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗಲ್ಲ, ಆ ರೀತಿಯಾದಂಥ ಒಂದು ಟ್ವಿಸ್ಟನ್ನು ತಂದು ಇಟ್ಟಿರುತ್ತೆ. ಅದಕ್ಕೋಸ್ಕರ ಸೊ ಆ ಟ್ವಿಸ್ಟಿಗೆ ತಕ್ಕಾಗೆ ನಾವು ಪ್ರಿಪೇರ್ ಆಗಬೇಕು ಅಂದರೆ ಈಗಲಿದ್ದಾನೆ ತಯಾರಿಯನ್ನು ಮಾಡ್ಕೊಳ್ಬೇಕು. ತಯಾರಿ ಹೇಗಿರಬೇಕು ಅಂತಂದರೆ ಬೇಸಿಕ್ ನಾಲೆಜ್ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ಆ ಒಂದು ಬೇಸಿಕ್ ನಾಲೆಜ್ ಇದ್ದರೆ TETನಲ್ಲಿ ಎಷ್ಟೇ ಟ್ವಿಸ್ಟ್ ಬಂದರೂ ಕೂಡ ನೀವು ಸಾಲ್ವ್ ಮಾಡ್ಕೊಳ್ಬೋದು. ಜಸ್ಟ್ ನೀವು ಮೇಲ್ಮೇಲೆ ಆನ್ಸರ್ ಮಾತ್ರ ಓದ್ಕೊಂಡಿರ್ತೀನಿ ಅಂತ ಅಂದರೆ ಸಾಧ್ಯನೇ ಇಲ್ಲ. TETನ ಯಾವ ವರ್ಷಕ್ಕೂ ಕೂಡ ನಾವು ಕ್ಲಿಯರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಬೇಸಿಕ್ ನಾಲೆಜನ್ನು ತುಂಬ ಇಂಪಾರ್ಟೆಂಟಾಗಿ ನೀವು ತಿಳ್ಕೊಂಡಿರ್ಬೇಕಾಗುತ್ತೆ. ಅದಕ್ಕೋಸ್ಕರ ಫಸ್ಟು ಆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿದಾಗ ಅಲ್ಲಿ ಏನು ಕ್ವಶನ್ಸ್ ಬರುತ್ತೆ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು. ಕೆಲವೊಂದು ವಿಷಯನ ಮೇಲ್ಮೇಲೆ ಆನ್ಸರ್ ಇದ್ದರೂ ಕೂಡ ಓಕೆ, ಕೆಲವೊಂದನ್ನು ಡೀಪಾಗಿ ನೀವೇನು ಮಾಡಿರಬೇಕು, ಅರ್ಥ ಮಾಡಿಕೊಂಡೇ ಇರಬೇಕು. ಅಂದಾಗ ಮಾತ್ರ ಆರಾಮಾಗಿ ನೀವು ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಅದಕ್ಕೋಸ್ಕರ ಫಸ್ಟ್ ಎಲ್ಲ ಕ್ವಶನ್ ಪೇಪರ್ನ ಒಂದು ಸಾರಿ ಕಣ್ಣಾಡಿಸಿ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿ. ಎಲ್ಲ ಸಬ್ಜೆಕ್ಟ್ನು ಕೂಡ, ನಿಮ್ಮದು ಸೈನ್ಸ್ ಆಗಿದ್ದರೆ ಅದರಲ್ಲಿ ಸೈನ್ಸ್ ಮ್ಯಾಥ್ಸ್ ಕೂಡ, ಈ ಕಡೆ ಆರ್ಟ್ಸ್ ಆಗಿದ್ದರೆ ಸೋಷಿಯಲ್ ಕೂಡ, ಇದನ್ನೆಲ್ಲ ಕ್ಲಿಯರಾಗಿ ನೀವು ಸರಿಯಾಗಿ ನೋಡ್ಕೊಳ್ಳಿ. ಅಂದರೆ ಮಾತ್ರ ಒಂದು ಒಳ್ಳೆ ರಿಸಲ್ಟ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಕೊಳ್ಬೋದು TETನಲ್ಲಿ. ಸೊ ಫಸ್ಟು ಇದನ್ನೆಲ್ಲ ನೋಡ್ಕೊಂಡ್ವಿ. ಇದಾಗಿದ ನಂತರ ಏನೋ ಒಂದು ಸ್ವಲ್ಪ ಐಡಿಯಾಸ್ ನಿಮ್ಮ ಕಣ್ಮುಂದೆ ಬಂದೇ ಬರುತ್ತೆ. ಈಗ ನಾನು ಮಾಡಿರೋದು ಫಸ್ಟು ತಯಾರಿ ಹಾಗೇನೆ. ಫಸ್ಟ್ ಆಫ್ ಆಲ್ ನಾನು ಬೇಸಿಕಲಿ ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದಿದ್ದು ಮಾತ್ರ, ಬಟ್ TETನ ಮಾಡಬೇಕು ಅನ್ನೋದು ನನ್ನ ಥಾಟ್ ಇದ್ದೇ ಇಲ್ಲ ಒಟ್ಟು ಕೂಡ. ಸೊ ಹಾಗಾಗಿ ಸಡನ್ನಾಗಿ ನೋಡೋಣ, ಒಂದು ಚಾನ್ಸ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು TETಗೆ ಅಪ್ಲೈ ಮಾಡಿದ್ವಿ. ಅಪ್ಲೈ ಮಾಡಿದ ನಂತರ ಫಸ್ಟು ಮಾಡಿರೋದೇ ನಾನು ಕ್ವಶನ್ ಪೇಪರ್ನ ಎಲ್ಲದೂ ಕಲೆಕ್ಟ್ ಮಾಡಿಕೊಂಡು ನೋಡಿಕೊಂಡೆ. ನೋಡಿಕೊಂಡಾಗ ಜಸ್ಟ್ ಒಂದು ಐಡಿಯಾ ಸಿಕ್ತು. ಯಾಕಂದರೆ ನನಗೆ ಡೈಲಿ ಅಲ್ಲ ಅಂದರೂ ಜಸ್ಟ್ ಒಂದು ಈ ಒಂದು ಟೀಚಿಂಗ್ ಫೀಲ್ಡಲ್ಲಿ ಇರೋದ್ರಿಂದ, ಹಾಗೆ ನಾಲೆಜ್ ಕೂಡ ನನಗೆ ಅಷ್ಟಷ್ಟಾಗಿ ಬೇಸಿಕ್ ಇರೋದ್ರಿಂದ, ಬೇಸಿಕ್ ನಾಲೆಜು ಸ್ವಲ್ಪ ಚೆನ್ನಾಗಿಯೇ ಇರೋದ್ರಿಂದ ನನಗೆ ಸಾಲ್ವ್ ಮಾಡ್ಕೊಳ್ಬೋದು ಅಂತ ಒಂದು ಐಡಿಯಾ ಸಿಕ್ತು. ಅದ್ರ ಜೊತೆ B.Ed ಕೂಡ ಆಗಿರೋದ್ರಿಂದ ಒಂದು ನಾಲೆಜ್ ಸಿಕ್ತು. ಅದರಿಂದ ನಾನು ಕ್ವಶನ್ ಪೇಪರ್ನ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೆ, ಅಟ್ಲೀಸ್ಟು ನಮಗೆ ಅಲ್ಲಿ 30 ಕ್ವಶನ್ ಇದೆ ಅಂತಂದರೆ 30 ಕ್ವಶನ್ಗೆ ಅಟ್ಲೀಸ್ಟ್ 10ಆದರೂ ಮಾರ್ಕ್ಸ್ ನಮ್ಗೆ ಸಿಗುತ್ತಾ ಅಂತ ನೋಡೋಣ ಅಂತ ನನ್ನ ಪ್ಲ್ಯಾನ್ ಇತ್ತು. ಅದಕ್ಕೋಸ್ಕರ ನಾನು ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಬಟ್ಟು ಕೆಲವೊಂದರಲ್ಲಿ 10 ಆಯಿತು, 12 ಆಯಿತು, 13 ಆಯಿತು, 8 ಆಯಿತು, 4 ಆಯಿತು, 5 ಆಯಿತು, ಈ ರೀತಿ ಒಂದೊಂದು ಕ್ವಶನ್ ಪೇಪರ್ ಒಂದೊಂದು ವೇರಿಯಸ್ ಆಗಿ ಇರ್ತಿತ್ತಲ್ವ. ಸೊ ಆ ರೀತಿಯಾಗಿ ಅದಾಗಿಂದ ಒಂದು ಕ್ಲಿಯರ್ ಪಿಕ್ಚರ್ ನನಗೆ ಬಂತು. ಆ ಕ್ಲಿಯರ್ ಪಿಕ್ಚರ್ನ ನಾನು ಮುಂದೆ ಇಟ್ಕೊಂಡ್ಬಿಟ್ಟು ಮತ್ತು ಬೇರೆ ಬುಕ್ಸ್ಗಳನ್ನು ಹೇಗೆಲ್ಲ ರೆಫರ್ ಮಾಡ್ಕೋಬೇಕು ಅಂತ ಒಂದು ಥಾಟ್ ಬಂತು. ಅದಕ್ಕಂತ ನಾನು ಈಗ ಟೆಕ್ಸ್ಟ್ ಬುಕ್ಕನ್ನೇ ಕಂಪ್ಲೀಟಾಗಿ ಓದ್ತಾ ಕೂಡ್ತೀನಿ ಅಂದರೆ ಆಗೋದೇ ಇಲ್ಲ.
ಒಂದು ಸ್ಪೆಸಿಫಿಕ್ ಟಾಪಿಕ್ ಅಂತ ನಾವು ನೋಡ್ಕೊಳ್ಳೋದ್ವಾಗ ಅದಕ್ಕೆ ಬೇಸಿಕ್ ನಾಲೆಜ್ ಏನಿದೆ, ಅದನ್ನು ಯಾವುದು ನನಗೆ ಈಸಿ ಇದೆ, ಯಾವುದ್ರಲ್ಲಿ ನನಗೆ ಸ್ವಲ್ಪ ಒಳ್ಳೆ ನಾಲೆಜ್ ಇದೆ, ಅದನ್ನೇ ಜಾಸ್ತಿಯಾಗಿ ತರೋಲಿ ನಾವು ಕ್ಲಿಯರಾಗಿ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಅಂದಾಗ ಆ ಟಾಪಿಕ್ ಮೇಲೆ ಏನಾದರೂ ಕಾನ್ಸೆಪ್ಟ್ ಬಂತು, ಯಾವುದಾದ್ರೂ ಕ್ವಶನ್ ಬಂತು ಅಂತಂದರೆ ಈಸಿಯಾಗಿ ನಾವು ಸಾಲ್ವ್ ಮಾಡ್ಕೊಳ್ಬೋದು. ಈಗ ಗ್ರಾಮರ್ ಅಂತ ಬಂದರೆ, ಗ್ರಾಮರು ಕೆಲವೊಬ್ಬರಿಗೆ ಈಸಿ ಇರುತ್ತೆ, ಕೆಲವೊಬ್ಬರಿಗೆ ಟಫ್ ಇರುತ್ತೆ. ಕೆಲವೊಬ್ಬರಿಗೆ ಈ ಗ್ರಾಮರ್ ಕ್ವಶನ್ ಬಂದ ಕೂಡಲೇ ಏನಾಗ್ಬಿಡುತ್ತೆ, ಅಬ್ಬಾ ನನಗೆ ಗ್ರಾಮರ್ ಬಂದುಬಿಟ್ರೇ ಮಾರ್ಕ್ಸ್ ಅಲ್ಲೇ ಕಳ್ಕೊಂಡ್ಬಿಡ್ತೀನಿ ಅನ್ನೋದೊಂದು ಭಯ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು? ಆ ಗ್ರಾಮರ್ನ ಬಿಟ್ಬಿಟ್ಟು ಬೇರೆ ಇದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ ನಿಮಗೆ ಈಸಿ ಅನಿಸಿದರೆ. ಈಗ ಅಲ್ಲಿ ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಪ್ಯಾರಾಗ್ರಾಫಲ್ಲಿ ಕೆಲವೊಂದು ಆ ಪ್ಯಾರಾಗ್ರಾಫಲ್ಲಿ ಇರೋ ಕ್ವಶನ್ಸೇ ಬರುತ್ತೆ. ಅಲ್ಲಿ ಆಲ್ಮೋಸ್ಟ್ ನಾವು ರೀಚ್ ಮಾಡ್ಕೊಳ್ಬೋದು. ಕನ್ನಡ ಅಂತ ಬಂದರೆ ಪ್ಯಾರಾಗ್ರಾಫಲ್ಲಿ ಅಲ್ಲೇ ಆನ್ಸರ್ ಇರುತ್ತೆ, ಅಲ್ಲೇ ಕ್ವಶನ್ ಇರುತ್ತೆ, ಆರಾಮಾಗಿ ಬರ್ಕೊಂಡ್ಬಿಡ್ತೀವಿ. ಜಸ್ಟ್ ಅಲ್ಲಿ ಗ್ರಾಮರ್ ಮಾತ್ರ ತುಂಬ ಹೈಲೈಟ್ ಆಗಿ ನಾವು ನೋಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಗ್ರಾಮರ್ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಯಾವುದೇ ಫೀಲ್ಡ್ಗೆ ಹೋಗ್ಬೇಕಂದ್ರೂ ಕೂಡ. ನಾನು ಫಸ್ಟ್ ಎಲ್ಲ ಮಕ್ಳಿಗೂ ಈಗಲೂ ಕೂಡ ಹೇಳೋದಂದರೆ, ಈಗ SLC ಮಕ್ಕಳಿಗಾಯಿತು, ಬೇರೆ ಮಕ್ಕಳಿಗಾಯಿತು, ಗ್ರಾಮರ್ ಮೋಸ್ಟ್ ಇಂಪಾರ್ಟೆಂಟು ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀವಿ. ಈಗ ನಮಗೆ ಈಗ ಸ್ಟಡೀಸಲ್ಲಿ ಈಗ ಒಂದು ಕ್ಲಾಸ್ ಇದ್ದೀವಿ, 9th 10th ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಬರುವಂಥ ಪಾಠಗಳೇನಿದೆ, ಲೆಸನ್ಸ್ ಏನಿದೆ, ಅದು ಜಸ್ಟ್ ಆ ವರ್ಷಕ್ಕೆ, ಆ ಅಕಾಡೆಮಿಕ್ ಇಯರ್ಗೆ ಜಸ್ಟು ಎಕ್ಸಾಮ್ ಪರ್ಪೋಸ್ ಆಗಿರುತ್ತೆ. ಬಟ್ ಗ್ರಾಮರ್ ಅನ್ನೋದು ಎಕ್ಸಾಮ್ ಪರ್ಪೋಸ್ ಆಗಿರಲ್ಲ, ಲೈಫ್ ಟೈಮ್ ಹಂಗೆ ನಡೀತಾನೆ ಇರುತ್ತೆ. ಮತ್ತು ಅದು ನೆಕ್ಸ್ಟು ನಮ್ಮ ಫ್ಯೂಚರ್ಗೂ ಕೂಡ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಜಾಸ್ತಿಯಾಗಿ ಗ್ರಾಮರ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಸೊ ಅದೇ ರೀತಿಯಾಗಿ ಇಲ್ಲಿ ನಾವು ಕೂಡ ಗ್ರಾಮರ್ನ ತುಂಬ ಇಂಪಾರ್ಟೆಂಟಾಗಿ ನೋಡ್ಕೊಳ್ಬೇಕು. ಅಲ್ಲಿ ಕೂಡ ಏನಾದರೂ ಒಂದು ಒಂದು ಟೆನ್ಸ್ ಫಾರ್ಮಲ್ಲಿ ಕೂಡ ಏನಾದರೂ ಮಿಸ್ಟೇಕ್ ಆಯಿತು ಅಂತ ಅಂದರೆ, ಒಂದು ವೇಳೆ ಅಲ್ಲಿ ಏನಾದರೂ ಫ್ಯೂಚರಲ್ಲಿ ಇರೋದನ್ನು ಪಾಸ್ಟಲ್ಲಿ ಬರಿಬೇಕಾಗುತ್ತೆ, ಪಾಸ್ಟಲ್ಲಿ ಇರೋದನ್ನು ಪ್ರೆಸೆಂಟಲ್ಲಿ ಬರಿಬೇಕಾಗಿರುತ್ತೆ, ಅಥವಾ ಆನ್ಸರೇ ಆ ರೀತಿ ಇದ್ದುಬಿಟ್ಟಿರುತ್ತೆ. ಅಲ್ಲಿ ಬರೆಯುವಾಗ ನಾವು ಮಾರ್ಕ್ಸನ್ನು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ಗ್ರಾಮರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲೇ ಆನ್ಸರ್ ಇತ್ತು, ಬಟ್ ಬರೆಯೋ ಟೈಮಲ್ಲಿ ಮಿಸ್ಟೇಕ್ ಆಯಿತು ಅನ್ನೋ ಥರ. ಬಟ್ ಅಲ್ಲಿ ಏನಾಗ್ಬಿಡುತ್ತೆ, ಆಪ್ಷನಲ್ಲಿನೇ ಆ ರೀತಿ ಕನ್ಫ್ಯೂಷನ್ ಕೊಟ್ಬಿಟ್ಟಿರ್ತಾರೆ. ನಾವು ಅಲ್ಲೇನೋ ಜಸ್ಟ್ ಆಪ್ಷನ್ಗಳನ್ನೇ ಟಿಕ್ ಹಾಕೋದಿರುತ್ತೆ. ಆದರೂ ಕೂಡ ಆ ಆಪ್ಷನ್ ನಮಗೆ ಎಷ್ಟು ಕನ್ಫ್ಯೂಷನ್ ಮಾಡಿಬಿಡುತ್ತೆ ಅಂದರೆ, ಸರಿಯಾದ ಉತ್ತರನೇ ಆ ರೀತಿ ಕೊಟ್ಬಿಡ್ತಾರೆ, ಟ್ವಿಸ್ಟ್ ಮಾಡಿಬಿಡ್ತಾರೆ ಅಲ್ವಾ? ನಮ್ಮನ್ನು ಬೇಕು ಅಂತಲೇ ಆ ರೀತಿ ತಪ್ಪು ದಾರಿಗೆ ಎಳೆಯೋದಕ್ಕೆ ಅಂತಲೇ ಮಾಡಿರ್ತಾರೆ. ಅಲ್ಲಿ ನಾವು ಭಾಳ ಹುಷಾರಾಗಿ ಇರಬೇಕು. ಅದಕ್ಕೋಸ್ಕರ ಬೇಸಿಕ್ ನಾಲೆಜ್ ತುಂಬ ಇಂಪಾರ್ಟೆಂಟು. ಸೊ ಆ ರೀತಿಯಾಗಿ ಪ್ರಿಪ್ರೇಷನ್ನ ನಾವು ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಗ್ರಾಮರನ್ನು ಆಲ್ಮೋಸ್ಟ್ ಆಲ್ ಫಸ್ಟು ನೀವು ಗ್ರಾಮರ್ನೇ ನೋಡ್ಕೊಂಡ್ಬಿಡ್ರಿ. ನಾನು ಹೇಳೋದು ಅಂದರೆ ಪರ್ಸ್ನಲ್ಲಾಗಿ ಗ್ರಾಮರ್ ಕಡೆ ಗಮನ ಕೊಡಿ. ಈಸಿ ಅಂತ ಅನಿಸಿದರೆ ಇನ್ನು ತರೋಲಿ ತುಂಬ ಡೀಪಾಗಿ ಏನೆಲ್ಲ ನಾಲೆಜ್ ಇದೆಯೋ ಅದೆಲ್ಲ ಕೂಡ ನೋಡ್ಕೊಂಬಿಡಿ. ಸ್ವಲ್ಪ ನಿಮಗೆ ಒಳ್ಳೆ ಸ್ಕೋರ್ ಮಾಡ್ಕೊಳ್ಳೋದಕ್ಕೆ ಸ್ಕೋರಿಂಗ್ ಸಬ್ಜೆಕ್ಟ್ಗಳಂದ್ರೇ ಈ ಇಂಗ್ಲೀಷು, ಕನ್ನಡ ಅಂತ ಹೇಳ್ಬೋದು ನನಗೆ ಅನಿಸಿದ ಮಟ್ಟಿಗೆ. Because ಅಲ್ಲಿ ಏನಿರುತ್ತೆ, ಪ್ಯಾರಾಗ್ರಾಫ್ ಇದ್ಬಿಡುತ್ತೆ. ಪ್ಯಾರಾಗ್ರಾಫಲ್ಲಿ ಮತ್ತು ಆ ಗ್ರಾಮರಲ್ಲಿ ನಾವು ಆರಾಮಾಗಿ ಮಾರ್ಕ್ಸನ್ನು ತೊಗೊಂಡ್ಬಿಡ್ಬೋದು. ಅದಾಗಿದ ನಂತರ ನೆಕ್ಸ್ಟ್ ಏನಿದೆ ಅಲ್ವಾ, ಜಸ್ಟು ಪೆಡಾಗೋಗಿ ಅಂತ ಏನು ಬರುತ್ತೆ, ಬೋಧನಾಶಾಸ್ತ್ರ. ಆ ಬೋಧನಾಶಾಸ್ತ್ರ ಕೂಡ ಅಷ್ಟೇ, ಎಲ್ಲದಕ್ಕೂ ಸ್ವಲ್ಪ ಸಿಮಿಲಾರಿಟೀಸ್ ಇರುತ್ತೆ ಅಲ್ಲಿ. ಆಲ್ಮೋಸ್ಟು ಒಂದಿಷ್ಟು ಪದ್ಧತಿಗಳಂತ ಬರುತ್ತೆ, ನಿಗಮನ, ಅನುಗಮನ, ಹಾಗೆ ಹೀಗೆ ಅಂತ. ಈ ಬಿ.ಎಡ್ ಓದಿರೋರಿಗೆ, TET prepare ಆಗ್ತಾ ಇರೋರ್ಗೆ ಎಲ್ರಿಗೂ ಗೊತ್ತೇ ಇರುತ್ತೆ ಅದು. ಪೆಡಾಗೋಗಿಯಲ್ಲಿ ಬಂದರೆ ಅವನ್ನೆಲ್ಲ ಕೂಡ ಯಾವ ರೀತಿಯಾಗಿ ಉದಾಹರಣೆಯಿಂದ ವಾಕ್ಯದೆಡೆಗೆ, ವಾಕ್ಯದಿಂದ ಉದಾಹರಣೆಯೆಡೆಗೆ, ಈ ರೀತಿ ನಿಮಗೆ ಸ್ವಲ್ಪ ಯಾವ ರೀತಿ ಕನ್ಫ್ಯೂಷನ್ಸ್ ಮಾಡೋ ರೀತಿ ಬಂದಿರುತ್ತೆ ಅಲ್ಲಿ. ಆ ರೀತಿ ಇದ್ದಾಗ ನೀವೇನು ಮಾಡಬೇಕು, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ನೆಕ್ಸ್ಟ್ ಸೀರೀಸ್ ಎಲ್ಲ ಹೇಳ್ತಾ ಹೋಗ್ತೀನಲ್ವ, ಆವಾಗ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಇವಾಗ ಶಾರ್ಟಾಗಿ ನಾನು ಹೇಳ್ಕೊಳ್ತಾ ಹೋಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಫಸ್ಟು ಗ್ರಾಮರ್ ಕಡೆ ಗಮನ ಕೊಡಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಗೂಗಲ್ ಇದೆ, ಯೂಟ್ಯೂಬ್ ಇದೆ, ಸರ್ಚ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಅಥವಾ ನಿಮಗೆ ಗೈಡೆನ್ಸ್ ಮಾಡೋರು ಯಾರಾದರೂ ಇದ್ದಾರೆ, ನಾವು ಹೋಗಿ ಕೇಳ್ಕೊಬೋದು ಅಂದರೆ ಅವ್ರನ್ನ ಕೇಳ್ಕೊಳ್ಳಿ. ಸಾಕಷ್ಟು ಗ್ರಾಮರ್ ಬುಕ್ಸ್ಗಳಿದೆ, ಆ ಬುಕ್ಸ್ಗಳನ್ನು ಓದಿ ತಿಳ್ಕೊಳ್ಳಿ. ಇದರಿಂದ ನೀವು ಗ್ರಾಮರ್ನ ಇವಾಗಿಂದನೇ ಪ್ರಿಪೇರ್ ಆಗಿಬಿಟ್ರಿ ಅಂತ ಅಂದರೆ ಆಲ್ಮೋಸ್ಟ್ ನಿಮಗೆ ಆ 30 ಮಾರ್ಕ್ಸನ್ನು ರೀಚ್ ಮಾಡ್ಬೋದು ಅನ್ನೋ ಒಂದು ಧೈರ್ಯ ನಿಮ್ಮಲ್ಲಿ, ಕಾನ್ಫಿಡೆಂಟ್ ನಿಮ್ಮಲ್ಲಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟು ಕನ್ನಡ, ಇಂಗ್ಲೀಷಲ್ಲಿ ಇವೆರಡನ್ನು ಮಾಡ್ಕೊಳ್ಳಿ ಆದಷ್ಟು. ಸೊ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಸೀರೀಸಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ TETಗೆ. ಅದ್ರ ಜೊತೆಗೆ ಪೆಡಾಗೋಗಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಪೆಡಾಗೋಗಿ ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ಅಪ್ಲೈ ಆಗಿರುತ್ತೆ. ಒಂದು 15 ಮಾರ್ಕ್ಸ್ ನಮಗೆ ಸಬ್ಜೆಕ್ಟ್ ರಿಲೇಟೆಡ್ ಇದೆ ಅಂದರೆ 15 ಮಾರ್ಕ್ಸ್ ಕಂಪಲ್ಸರಿ ನಿಮಗೆ ಏನಿರುತ್ತೆ, ಪೆಡಾಗೋಗಿ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಆ 15 ಮಾರ್ಕ್ಸ್ ಏನಿದೆ ಅಲ್ವಾ, ಪೆಡಗೋಗಿಯಿಂದನೇ ನಾವು ತಗೊಳ್ಳೋದ್ರಿಂದ ಆಲ್ಮೋಸ್ಟ್ ಎಲ್ಲ ಪೆಡಗೋಗಿನೂ ಕೂಡ ಕಾನ್ಸಂಟ್ರೇಟ್ ಮಾಡಿ ಅದನ್ನು ಕೂಡ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಏನಿದೆ ನಿಮಗೆ ಸಬ್ಜೆಕ್ಟ್ ರಿಲೇಟೆಡ್ ಅಂತ ಬಂದಾಗ, ಹೇಗೂ ನೀವು ಟೀಚ್ ಮಾಡೋರಾಗಿದ್ದರೆ TETನಲ್ಲಿ, ಬಿ.ಎಡಲ್ಲಿ ನೀವು ಟೀಚ್ ಮಾಡುವಾಗ ಹೇಗೂ ಸ್ವಲ್ಪ ನಾಲೆಜ್ ಇದ್ದೇ ಇರುತ್ತೆ. ಇಷ್ಟು ದಿನ ನೀವು ಕಲ್ತ್ಕೊಂಡು ಬಂದಿರ್ತೀರಿ. ಹಾಗೆ TET ಅಂತ ಅಂದ್ಕೂಡಲೇ 8th, 9th, 10th ಎಲ್ಲ ಬುಕ್ಸ್ಗಳನ್ನು ರೆಫರ್ ಮಾಡಬೇಕು, ಆವಿಷ್ಟು ಬುಕ್ಸ್ಗಳನ್ನು ಓದ್ಕೋಬೇಕು, ಆ ಟೆನ್ಷನ್ನೇ ಬೇಡ. ಈ ಪೆಡಗೋಗಿ, ಗ್ರಾಮರು ಈ ಪಾಯಿಂಟ್ಸ್ಗಳನ್ನು ನೋಡ್ಕೊಂಡ ನಂತರ ಅಲ್ಪ ಸ್ವಲ್ಪ ಆಗಿ ನೀವು ಒಂದಿಷ್ಟು ಕಾನ್ಸೆಪ್ಟ್ಗಳನ್ನು ಗೊತ್ತಿರೋ ಥರ ಯೂಟ್ಯೂಬಲ್ಲಿ ಸಾಕಷ್ಟಿದೆ. ಆ ವಿಡಿಯೋಸ್ ನೋಡಿನೇ ನಾವು ಆಲ್ಮೋಸ್ಟ್ ರೀಚ್ ಆಗ್ಬೋದು. ದಯವಿಟ್ಟು ಆ ವಿಡಿಯೋಸ್ನ ರೆಗ್ಯುಲರ್ ಆಗಿ ದಿನಕ್ಕೆ ಒಂದು ಎರಡು ನೋಡ್ತಾ ಹೋಗಿ. ಎಷ್ಟು ಐಡಿಯಾಸ್ ಸಿಗುತ್ತೆ ಅಂದರೆ, ನಾನು ಆಲ್ಮೋಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಮಾಡಿದ್ದು ಅದೇನೆ. Because ನನಗೆ ಟೈಮ್ ಇರಲಿಲ್ಲ, ತುಂಬ ಶಾರ್ಟ್ ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಈ ಬುಕ್ಸ್ ಎಲ್ಲ ಓದ್ಕೋತಾ ಕೂಡಷ್ಟು ಎಬಿಲಿಟಿ, ಒಂದು ಪೇಷನ್ಸ್ ಕೂಡ ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಡೈಲಿ ರೆಗ್ಯುಲರ್ ಆಗಿ ಒಂದೊಂದು ವೀಡಿಯೋಸ್ನ, ಎರಡೆರಡು ವೀಡಿಯೋಸ್ನ ನಾನು ಕಂಪ್ಲೀಟಾಗಿ ವಾಚ್ ಮಾಡ್ತಿದ್ದೆ. ಅದರಲ್ಲಿ ಬೇಕಾಗುವಂಥ ಪಾಯಿಂಟ್ಸ್ಗಳನ್ನು ಪಾಯಿಂಟ್ ಮಾಡಿ ಬರೆದಿಟ್ಕೋತಾ ಇದ್ದೆ. ಆ ರೀತಿ ಬರೆದಿಟ್ಕೊಂಡು ಅದರಲ್ಲಿ ಏನು ನನಗೆ ಡೌಟ್ಸ್ ಇರ್ತಾ ಇತ್ತು ಅದನ್ನು ನಾನು ನನ್ನ ಹತ್ರ ಇರುವಂಥ ಬುಕ್ಸ್ ಕಡೆಯಿಂದ ಒಂದು ಸ್ವಲ್ಪ ರೆಫರ್ ಮಾಡ್ಕೊಳ್ತಿದ್ದೆ. ಇಲ್ಲ ಅಂತಂದರೆ ಮತ್ತೆ ಇನ್ನಷ್ಟು ಇನ್ನಷ್ಟು ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಳ್ತಿದ್ದೆ. ಈ ರೀತಿ ಮಾಡಿಕೊಂಡು ಪ್ರಿಪ್ರೇಷನ್ನ ನಾನು ಮಾಡ್ಕೊಂಡಿದ್ದೆ ಸಾಧ್ಯವಾದಷ್ಟು. ಅದರಿಂದ ಎಷ್ಟೋ ಒಂದು ಧೈರ್ಯ ಬಂದಿತ್ತು ನನಗೆ, ಒಂದು ಲೆವೆಲ್ಗೆ ನಾನು ಪ್ರಿಪೇರ್ ಆಗಿದ್ದೀನಿ ಅಂತ. ಇಲ್ಲ ಅಂತಂದರೆ ನನಗೆ ಈಗ ಈ ಒಂದು ಹೈಸ್ಕೂಲ್ಗೆ ಟೀಚ್ ಮಾಡೋದು ಬಿಟ್ಬಿಟ್ಟು ಸುಮಾರಾಗಿ ಒಂದು 7-8 ವರ್ಷ ಗ್ಯಾಪ್ ಆಗೋಗಿತ್ತು, ಭಯನೇ ಆಗೋಗಿತ್ತು ನಾನು ಅಷ್ಟು ಬುಕ್ಸ್ಗಳನ್ನು ಯಾವಾಗ ಓದಬೇಕು ಹೇಗೆ ಅಂತ ಹೇಳ್ಬಿಟ್ಟು. ಬಟ್ ಗ್ರಾಮರ್ ಅಂತ ಬಂದರೆ 100% ನನಗೆ ಕಾನ್ಫಿಡೆಂಟ್ ಇತ್ತು. Because ನನಗೆ ಬೇಸಿಕ್ ನಾಲೆಜ್ ಅದರಲ್ಲಿ ಗ್ರಾಮರಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಸ್ವಲ್ಪ ಕಣ್ಣಾಡಿಸಿದ್ದೆ ನಾನು, ಏನೆಲ್ಲ ಇಂಪಾರ್ಟೆಂಟ್ ಇದೆ ಅದನ್ನೆಲ್ಲ ಕಣ್ಣಾಡಿಸಿದ್ದೆ. ಹಾಗಾಗಿ ನನಗೆ ಅಲ್ಲಿ ಒಂದು ಸ್ವಲ್ಪ ಧೈರ್ಯ ಬಂತು. ಅದಾಗಿದ ನಂತರ ಜಾಸ್ತಿ ನಾನು ಕಾನ್ಸಂಟ್ರೇಟ್ ಮಾಡಿರೋದು ಈ ಪೆಡಗೋಗಿ ಕಡೆ. ಆ ಪೆಡಗೋಗಿ ತುಂಬಾ ನಮಗೆ ಕೈ ಹಿಡಿಯುತ್ತೆ ಅಂತ ಅನ್ನಿಸ್ತು ಲಾಸ್ಟ್ ಮೂಮೆಂಟಲ್ಲಿ. ಎಲ್ಲ ರೀತಿಯಿಂದ ಎಲ್ಲ ಸಬ್ಜೆಕ್ಟ್ಗೂ ರಿಲೇಟೆಡ್ ಇರುವಂಥ ಪೆಡಗೋಗಿ ಏನಿತ್ತು ಅದನ್ನು ಸಾಕಷ್ಟು ವಿಡಿಯೋಸ್ ಬರ್ತಾ ಇತ್ತು, ಅದನ್ನೆಲ್ಲ ನೋಡ್ತಾ ಹೋದೆ. ಒಂದು ಮಟ್ಟಿಗೆ ನನಗೆ ನಾಲೆಜ್ ಸಿಕ್ತು ಅದರಿಂದ, ಹಾಗಾಗಿ ಸ್ವಲ್ಪ ಧೈರ್ಯ ಬಂತು. ಈಗ ನಾನು ಲಾಸ್ಟ್ ಮೂಮೆಂಟಲ್ಲಿ ಆ ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದು. ಇವಾಗ ನಿಮ್ಗೆ ಇನ್ನೂ ಟೈಮ್ ಇದೆ. ಆ ಟೈಮಲ್ಲಿ ನೀವು ಇವಾಗಿಂದನೇ ಈ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡ್ರಿ ಅಂದರೆ ಆರಾಮಾಗಿ ಮಾರ್ಕ್ಸ್ನ ಸ್ಕೋರ್ ಮಾಡ್ಕೊಳ್ಬೋದು. ಜಸ್ಟ್ ನಿಮ್ಮ ಪ್ರಯತ್ನ ಮಾತ್ರ ಒಂದು ಲೆವೆಲ್ಗೆ ಇರಲಿ, ಅಂದಾಗ ಮಾತ್ರ ರೀಚ್ ಆಗೋದಕ್ಕೆ ಸಾಧ್ಯ. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ TETಗೋಸ್ಕರನೇ ಇನ್ನಷ್ಟು ಇನ್ನಷ್ಟು ಸೀರೀಸ್ನ ನಾನು ಮುಂದೆ ತರ್ತಾ ಇದ್ದೀನಿ. Because ಈಗ ನಾನು ಜಸ್ಟು ಈಗ ಬಾಯಿ ಮಾತಲ್ಲಿ ಅನುಭವದ ಮುಖಾಂತರ ಹೇಳೋದ್ರ ಬದಲಾಗಿ ಯಾವ ರೀತಿಯಾಗಿ ಕ್ವಶನ್ ಬರುತ್ತೆ, ಯಾವ ರೀತಿಯಾಗಿ ನಾವು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮತ್ತೆ ನಾನು ಆ ಕ್ವಶನ್ ಪೇಪರ್ನ ನಾನು ಮುಂದೆ ಇಟ್ಕೊಂಡು ಹಾಗೆ ಒಂದಿಷ್ಟು ವೀಡಿಯೋಸ್ನ ನಾನು ಫಾಲೋ ಮಾಡಿ ಜೊತೆಗೆ ಯಾವ ರೀತಿಯಾಗಿ ಮತ್ತೆ ಕ್ವಶನ್ಸ್ ಬರುತ್ತೆ ಅದೆಲ್ಲ ಕೂಡ ನಿಮ್ಮ ಮುಂದೆ ತಂದಾಗ ಮಾತ್ರ ಸ್ವಲ್ಪ ನಿಮಗೆ ಅರ್ಥ ಆಗುತ್ತೆ. ಈಗ ಸದ್ಯಕ್ಕೆ ನೀವು ನನಗೆ ಕಮೆಂಟ್ ಏನು ಹಾಕಿದ್ರಿ ಅವ್ರಿಗಾಗಿ ಈ ವಿಡಿಯೋ ಮಾಡಿರೋದ್ರಿಂದ ಒಂದು ಐಡಿಯಾ ನಿಮಗೆ ಸಿಗಲಿ ಅನ್ನೋ ಕಾರಣಕ್ಕೆ ಇಷ್ಟು ನಾನು ತಿಳಿಸ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ TET ಸೀರೀಸ್ನ ತೊಗೊಂಡು ಬಂದಾಗ ಡೀಟೇಲ್ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಅಲ್ಲಿವರೆಗೂ ವೇಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಭಾಳ ದಿನ ಕೂಡ ಕಾಯಿಸೋದಿಲ್ಲ, ಸಾಧ್ಯವಾದಷ್ಟು ತುಂಬ ಬೇಗನೆ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ SSLC ಮಕ್ಕಳಿಗೂ ಕೂಡ ಒಂದು ಸೀರೀಸ್ನ, ಯಾಕೆಂತಂದರೆ ಈಗ ಆಲ್ಮೋಸ್ಟ್ ನನಗೆ SSLC series ಏನು ವೀಡಿಯೋಸ್ ಹಾಕ್ತಾಯಿದ್ದೀನಿ ಜಾಸ್ತಿ ವ್ಯೂಸ್ ಬರ್ತಾಯಿಲ್ಲ. Because ಏನಪ್ಪ ಅಂದರೆ ಮಕ್ಕಳಿಗೆ ಈಗಲೇ ಅದ್ರ ಬಗ್ಗೆ ಅವೇರ್ನೆಸ್ ಬರೋದಿಲ್ಲ. ಯಾವಾಗ ಮಾರ್ಕ್ಸ್ ಈಗ ಪ್ರಿಪ್ರೇಟ್ರಿ ಎಕ್ಸಾಮ್ಸಲ್ಲಿ ಬೇರೆ ಎಕ್ಸಾಮ್ಸ್ ಏನೋ ಟ್ಯೂಷನ್ ಸ್ಕೂಲಲ್ಲಿ ಕಂಡಕ್ಟ್ ಮಾಡ್ತಾರೆ, ಆ ಟೈಮಲ್ಲಿ ಏನಾದರೂ ಡೌಟ್ಸ್ ಬಂದಾಗ ಅಥವಾ ಅಲ್ಲಿ ಏನೋ ಫೇಲ್ ಆದಾಗ ಒಂದು ಸ್ವಲ್ಪ ಡಿಪ್ರೆಷನ್ ಮೂಡ್ಗೆ ಹೋಗ್ತಾ ಇರುವಾಗ ಆವಾಗ ನಾವು ಏನು ಮಾಡ್ತಾಯಿದ್ದೀವಿ ತಪ್ಪು ಅಂತ ತಮಗೆ ಅರಿವಾದಾಗ ಅಲ್ಲಿ ಸ್ವಲ್ಪ ವೀಡಿಯೋಸ್ನ ನೋಡ್ತಾರೆ, ಆ ಕಡೆ ಗಮನ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿವರೆಗೂ ಕೂಡ ಈ SSLC ಮಕ್ಕಳಿಗೆ ಅವೇರ್ನೆಸ್ ಬರೋದಿಲ್ಲ. ಇನ್ನೂ ಟೈಮ್ ಇದೆ, ಇನ್ನೂ ಟೈಮ್ ಇದೆ ಅಂತ ನೆಗ್ಲಿಜೆನ್ಸಿ ಮಾಡ್ತಾನೆ ಇರ್ತಾರೆ. ಆ ರೀತಿ ಮಾಡ್ಕೋಬಾರ್ದು ಅನ್ನೋ ಕಾರಣಕ್ಕೇ ನಾನು ವೀಡಿಯೋಸ್ನ ಹಾಕ್ತಾ ಇರೋದು. ಅದೇ ರೀತಿ TETದವರು ಕೂಡ ನಾನು ಹೇಳ್ತಾ ಇದ್ದೀನಿ. TETದವ್ರು ಕೂಡ ನೀವು ಕೂಡ ಇನ್ನೂ ಎಕ್ಸಾಮ್ ಮುಂದೆ ಇದೆ ಅಂತಲೇ ಈಗ ನಮಗೆ ಎಷ್ಟೋ ಸರಿ ಅನುಭವ ಆಗಿರುತ್ತೆ. SLCನಲ್ಲಿ, PUCನಲ್ಲಿ ಎಲ್ಲ ಕಡೆನೂ ಆಗಿರುತ್ತೆ ನಮಗೆ ಅನುಭವ. ಬೋರ್ಡ್ ಎಕ್ಸಾಮ್ ಅಂತ ಬಂದಾಗ ಅಲ್ಲಿ ನಾವು ಕಳ್ಕೊಂಡಿರ್ತೀವಿ, ಆದರೂ ಕೂಡ ಮತ್ತೆ ಅದೇ ನೆಗ್ಲಿಜೆನ್ಸಿ ಬರ್ತಾನೆ ಇರುತ್ತೆ. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಮೋಟಿವೇಶ್ನಲ್ ವೀಡಿಯೋ ಆಗಿ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ನೋಟಿಫಿಕೇಷನ್ನ ಆನ್ ಮಾಡಿಕೊಂಡ್ರೆ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಯೂಸ್ಫುಲ್ ಆಗ್ಬೋದು ಎಲ್ಲೋ ಒಂದು ಕಡೆ ಅಂತ ಭಾವಿಸಿದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.